ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತಿನ ಒಂದು ಟಾಪಿಕ್ ಬಂದುಬಿಟ್ಟು ಮಂಗಳಮುಖಿಯರ ಬಗ್ಗೆ. ಮಂಗಳಮುಖಿಯರು ಯಾಕಾಗ್ತಾರೆ, ಅವರು ಹೇಗಾಗ್ತಾರೆ, ಮತ್ತು ಮಂಗಳಮುಖಿಯರಿಂದ ಏನೇನು ಅನುಕೂಲ ಇದೆ, ಅವರ ಸಮಸ್ಯೆಗಳೇನು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮಂಗಳಮುಖಿಯರು ಕೆಲವರು ಹುಟ್ಟುವಾಗಲೇ ಮಂಗಳಮುಖಿ ಥರ ಆಗ್ತಾರೆ. ಅಂದರೆ ಹುಟ್ಟುವಾಗಲೇ ಮಂಗಳಮುಖಿ ಆಗ್ತಾರೆ ಅನ್ನೋದಕ್ಕಿಂತ ಹುಟ್ಟುವಾಗಲೇ ಕೆಲವರು ಗಂಡಸಾಗಿ ಹುಟ್ಟಿರ್ತಾರೆ. ಆದರೆ ಕ್ರಮೇಣ ಹಾರ್ಮೋನುಗಳ ವ್ಯತ್ಯಾಸದಿಂದ ಮಂಗಳಮುಖಿಯಾಗಿ ಬದಲಾವಣೆ ಆಗ್ತಾರೆ ಸ್ನೇಹಿತರೆ. ಮತ್ತು ಈ ಮಂಗಳಮುಖಿಯರಿಂದ ಬುಧ ದೋಷ ನಿವಾರಣೆ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಜಾತಕದಲ್ಲಿ ಬುಧ ದೋಷ ಅಂತ ಇರ್ತಾರಲ್ಲ, ಹೇಳ್ತಾರಲ್ಲ, ಅದು ಕೂಡ ಕಮ್ಮಿ ಆಗುವಂಥ ಸಾಧ್ಯತೆ ಮತ್ತು ನಿವಾರಣೆ ಆಗುವಂತಹ ಸಾಧ್ಯತೆ ಇರುತ್ತದೆ ಸ್ನೇಹಿತರೆ. ಮತ್ತು ಈ ಬುಧ ದೋಷ ಇರುವವರು ಮಂಗಳಮುಖಿಯರಿಗೆ ಸೀರೆಯನ್ನು ಕೊಡಬೇಕು, ಆಗ ಈ ಒಂದು ದೋಷ ನಿವಾರಣೆ ಆಗುತ್ತೆ. ಶುಭ ಸಮಾರಂಭದಲ್ಲಿ ಇವರು ಆಗಮಿಸಿದರೆ ಯಾವುದೇ ವಿಘ್ನಗಳು ನಡೆಯದಂತೆ ಯಶಸ್ವಿಯಾಗಿ ಶುಭ ಸಮಾರಂಭಗಳು ನಡೀತವೆ ಅನ್ನೋ ಒಂದು ನಂಬಿಕೆ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಶುಭ ಸಮಾರಂಭಕ್ಕೆ ಬಂದು ಇಂತಿಷ್ಟೇ ದುಡ್ಡು ಕೊಡಿ ಅಂತ ಬೇಡಿಕೆ ಇಡುವ ಹಲವು ಮಂಗಳಮುಖಿಯರನ್ನು ನಾನು ನೋಡಿದ್ದೇನೆ. ಮತ್ತು ಒಂಥರ ರೌಡಿಸಮ್ ಥರ ವರ್ತನೆ ಮಾಡಿರೋರು ನೋಡಿದ್ದೇನೆ. ಆದರೆ ಅದು ಆಗಬಾರ್ದು ಸ್ನೇಹಿತರೆ. ಈಗ ಮಂಗಳಮುಖಿಯರ ಮೇಲಿನ ಗೌರವ ಹೊರಟೋಗ್ಬಿಡುತ್ತೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಚಿಕ್ಕ ಮಕ್ಕಳಿಗೆ ಏನಾದರೂ ದೃಷ್ಟಿದೋಷ ಆಗಿದ್ದರೆ ಇವರುಗಳ ಕೈಯಲ್ಲಿ ದೃಷ್ಟಿಯನ್ನು ತೆಗೆದುಕೊಂಡ್ರೆ ಒಳ್ಳೆಯದಾಗುತ್ತೆ, ಮಗುಗೆ ದೃಷ್ಟಿದೋಷ ನಿವಾರಣೆ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಸ್ನೇಹಿತರೆ, ಯಾವ ಮಂಗಳಮುಖಿ ಬೇಕಂತಲೇ ಆಗಲ್ಲ, ಅವರ ಹಾರ್ಮೋನುಗಳು ವ್ಯತ್ಯಾಸ ಆಗಿ ನಂತರ ಅವರು ಲಿಂಗ ಬದಲಾವಣೆ ಆಗುತ್ತೆ. ಯಾಕಪ್ಪ ಅಂದರೆ ಒಂದು ಹಂತಕ್ಕೆ ಗಂಡಾಗೆ ಹುಟ್ಟುತ್ತಾರೆ ಕೆಲವರು. ಗಂಡಾಗೆ ಹುಟ್ಟಿದವರು ಅನಂತರ ಹೆಣ್ಣಾಗಿ ಬದಲಾವಣೆ ಆಗ್ತಾರೆ. ಯಾವ ರೀತಿ ಅಂದರೆ, ಅವರಿಗೆ ಗಂಡು ಹುಡುಗ್ರ ಥರ ಪ್ಯಾಂಟು ಶರ್ಟು ಇಕ್ಕೇಬೇಕು ಅಂತ ಅನ್ಸೋದೇ ಇಲ್ಲ. ಹುಡುಗಿರ ಥರ ಒಂದು ಏನಂತಾರೆ, ಸೀರೆ ಉಟ್ಕೋಬೇಕು, ಚೂಡಿದಾರ್ ಉಟ್ಕೋಬೇಕು, ಈ ರೀತಿಯಾದಂತಹ ಫೀಲಿಂಗ್ಗಳು ಅವರಲ್ಲಿ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಇದೇ ಹಾರ್ಮೋನುಗಳು ಚೇಂಜ್ ಆಗುತ್ತೆ ಅಂತ ಹೇಳೋದು. ಮತ್ತು ಕೆಲವರು ಗಂಡಸರೇ ಬೇಕಂತಲೇ ಮಂಗಳಮುಖಿಯರಾಗಿದ್ದಾರೆ. ಯಾಕಪ್ಪ ಅಂದರೆ ಅವರು ಕಲೆಕ್ಷನ್ಗೆ ಹೋಗೋದು, ಅದರಿಂದ ದುಡ್ಡು ಬರುತ್ತೆ. ಮತ್ತು ಈ ರೀತಿಯಾದಂತಹ ತುಂಬ ಒಂದು ಕೇಸ್ಗಳನ್ನ ಗಂಡಸರೇ ಮಂಗಳಮುಖಿಯ ವೇಷವನ್ನು ಧರಿಸ್ಕೊಂಡು ಅಕ್ರಮವಾಗಿ ಮಂಗಳಮುಖಿಯರಾಗಿ ಜೀವನ ನಡೆಸ್ತಾ ಇದ್ದಾರೆ. ಹೊರಗಡೆ ಜಗತ್ತಿಗೆ ಅವರು ಮಂಗಳಮುಖಿ, ಒಳಗ ಮನೆಯಲ್ಲಿ ಬಂದಾಗ ಗಂಡಸು, ಆ ರೀತಿಯಾಗಿ ಆಗಿದ್ದಾರೆ. ಇತ್ತೀಚೆಗೆ ನಾನು ನೆಲಮಂಗಲ ನಿಯರೇನೋ ಈ ತರಹದ ಒಂದು ಇದನ್ನು ಕೇಳಿದ್ದೆ, ಇನ್ಸಿಡೆಂಟನ್ನು ಕೇಳಿದ್ದೆ ಸ್ನೇಹಿತರೆ. ಇಲ್ಲಿ ಇನ್ನೂ ಒಂದು ಏನಪ್ಪ ನಡೆಯುತ್ತೆ ದಂಧೆ ಅಂದರೆ, ತುಂಬ ಚೆನ್ನಾಗಿರುವ ಒಬ್ಬ ಹುಡುಗನನ್ನೇ ಫೋರ್ಸ್ಫುಲಿ ಅವರನ್ನು ಕನ್ವರ್ಟ್ ಮಾಡಿ ಶಸ್ತ್ರಚಿಕಿತ್ಸೆಯ ಮುಖಾಂತರ ಲಿಂಗವನ್ನು ಬದಲಾವಣೆ ಮಾಡ್ತಾರೆ. ಆ ರೀತಿ ಬದಲಾವಣೆ ಮಾಡಿ ಅವರನ್ನು ಕೊನೆಗೆ ಸೆಕ್ಸ್ ವರ್ಕರ್ ಆಗಿ ಕನ್ವರ್ಟ್ ಮಾಡಿ ಅದರಿಂದ ದುಡಿಮೆ ಮಾಡ್ತಕ್ಕಂಥ ಎಷ್ಟೋ ದಂಧೆಕೋರರು ಕೂಡ ಇದ್ದಾರೆ ಸ್ನೇಹಿತರೆ. ಮತ್ತು ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ಇವ್ರನ್ನ ಬ್ರಿಟಿಷ್ ಕಾಲದಲ್ಲಿ ಇವ್ರಿಗೆ ಯಾವುದೇ ರೀತಿಯಾದಂತಹ ಹಕ್ಕುಗಳು ಇರಲಿಲ್ಲ, ಏನಿರಲಿಲ್ಲ. ಪ್ರಾಣಿಗಳಿಗೂ ಕಡೆಯಾಗಿ ಇವರನ್ನ ನೋಡ್ಕೊಳ್ತಾ ಇದ್ರು ಬ್ರಿಟಿಷ್ನವರು. ಮತ್ತು ಇವ್ರನ್ನ ಯಾವ ರೀತಿ ಬೇಕಾದರೂ ಬಳಸ್ಕೊಳ್ತಾ ಇದ್ದರು. ಒಂದು ಯಾವುದೇ ಒಂದು ಕಾನೂನು ಕೂಡ ಇವ್ರ ಪರವಾಗಿ ಇರಲಿಲ್ಲ. ಆದರೆ ಇವ್ರನ್ನ ಬೇರೆ ಹೆಸರಿಂದ ಎಲ್ಲ ಕರೀತಾರಲ್ಲ, ಮಂಗಳಮುಖಿ ಮತ್ತು ಟ್ರಾನ್ಸ್ಜೆಂಡರ್ ಬಿಟ್ಟು ಬೇರೆ ಬೇರೆ ಹೆಸರಿಂದ ಎಲ್ಲ ಕರೀತಾರಲ್ಲ, ಆ ರೀತಿಯಾಗಿ ಕರೆಯುವುದು ಅಕ್ಷಮ್ಯ ಅಪರಾಧ. ಈಗ SC ST ಜನಾಂಗವನ್ನು ಬೇರೆ ಹೆಸರಿಂದ ಕರೀತಾರೆ, ನೀವು ನೋಡಿರ್ಬೋದು ಹಳ್ಳಿಗಳ ಕಡೆ. ಆ ರೀತಿಯಾಗಿ ಕರಿಬಾರ್ದು ಅಂತಲೇ ಅವರಿಗೆ ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ಹೆಸರನ್ನು ಇಟ್ಟಿದೆ ನಮ್ಮ ಕರ್ನಾಟಕ ಸರ್ಕಾರ. ಅದೇ ರೀತಿಯಾಗಿ ಟ್ರಾನ್ಸ್ಜೆಂಡರ್ ಕೂಡ ಟ್ರಾನ್ಸ್ಜೆಂಡರ್ ಅಂತ ಹೆಸರಿಟ್ಟಿದೆ. ಈಗ ಟ್ರಾನ್ಸ್ಜೆಂಡರ್ ಅಥವಾ ಮಂಗಳಮುಖಿ ಅಂತ ಕರಿಬೋದು ಸ್ನೇಹಿತರೆ. ಮತ್ತು 2019ನೇ ಇಸ್ವಿನಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣದ ಸಚಿವರಾದಂತಹ ತಾವರ್ಚಂದ್ ಗೆಹ್ಲೋಟ್ ಅವರು 40 ಲಕ್ಷ ಮಂಗಳಮುಖಿಯರಿಗೆ ಈ ರೀತಿಯಾದಂತಹ ಒಂದು ಕಾಯ್ದೆಯನ್ನು ಮಂಡಿಸ್ತಾರೆ. 40 ಲಕ್ಷ ಮಂಗಳಮುಖಿಯರು ಇದರ ಒಂದು ಏನಾದರೂ ಉಪಯೋಗವನ್ನು ಪಡ್ಕೊಂಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಯಾಕೆ ಈ ಮಂಗಳಮುಖಿಯರು ಈ ರೀತಿ ಆಗ್ತಾರೆ ಅಂದರೆ, ಇವರು ವಯಸ್ಸಿಗೆ ಬಂದ ತಕ್ಷಣ ಈ ರೀತಿಯಾಗಿ ಹುಡುಗಿಯಾಗಿ ಕನ್ವರ್ಟ್ ಆಗೋದು ತನ್ನ ತಂದೆ ತಾಯಿಗಳಿಗೆ ಇಷ್ಟ ಇರಲ್ಲ, ಅವರು ಇವ್ರನ್ನ ಗೌರವಿಸ್ತಾ ಇರಲ್ಲ. ಆಗ ಮನೆಯಲ್ಲಿ ನಡೆಯುವಂತಹ ಅವಮಾನವನ್ನು ಸಹಿಸಲಾರದೆ ಅವರು ಈಚೆ ಬಂದು ಜೀವನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಹೊರಗಡೆ ಬಂದು ಅವರದ್ದೇ ಆದಂತಹ ಒಂದು ಗುಂಪನ್ನು ಕಟ್ಕೊಂಡು ಅದರಲ್ಲೂ ಕೂಡ ಗುರುಗಳು ಈಗೆಲ್ಲ ಇರ್ತಾರೆ ಸ್ನೇಹಿತರೆ. ಮತ್ತು ಇನ್ನೊಂದು ವಿಷಯ ನಿಮಗೆ ಗೊತ್ತೇ ಇರ್ಬೋದು, ಅವನಲ್ಲ ಅವಳು, ನಾನು ಅವನಲ್ಲ ಅವಳು ಅನ್ನೋ ಒಂದು ಮೂವಿಯನ್ನು ಸಂಚಾರಿ ವಿಜಯ್ ಅವರು ತೆಗೆದಿದ್ರು. ಆ ಮೂವಿನಲ್ಲಿ ತುಂಬಾ ಅವ್ರ ಬಗ್ಗೆ ಮಾಹಿತಿ ಇರುತ್ತೆ ಸ್ನೇಹಿತರೆ. ಇನ್ನು ಮುಂದೆ ಇವರ ಒಂದು ಮುಖ್ಯವಾದ ಮಾಹಿತಿ ಏನಪ್ಪ ಅಂದರೆ, ಇವರು ಸತ್ತಾಗ ತಂದೆ ತಾಯಿ ಯಾರೂ ಬರಲ್ಲ.
ಯಾರಿಗೂ ಕೂಡ ತಿಳಿಸಲ್ಲ ಅವರು. ಈ ಒಂದು ವಿಷಯದ ಬಗ್ಗೆ ರಥಾವರ ಅನ್ನೋ ಸಿನಿಮಾದಲ್ಲಿ ಒಳ್ಳೆ ಚೆನ್ನಾಗಿ ತೋರಿಸಿದ್ದಾರೆ. ಶ್ರೀ ಮುರಳಿಯವರ ಫಿಲಮ್ ಅದು. ರವಿಶಂಕರ್ ಅವರು ವಿಲನ್ ಇದ್ದಾರೆ, ಅದರಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸ್ನೇಹಿತರೆ. ಇವರು ಯಾರಾದರೂ ಸತ್ತಾಗ ಅವರನ್ನು ಮಧ್ಯರಾತ್ರಿಯಲ್ಲೇ ತಗೊಂಡೋಗ್ತಾರೆ, ಹೆಣವನ್ನು ತಗೊಂಡೋಗಿ ಸುಡಲ್ಲ, ಉಳ್ತಾರೆ. ಯಾಕಪ್ಪ ಉಳ್ತಾರೆ? ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇವರು ಹೋಗಬೇಕಾದ್ರೆ ಯಾರೂ ಕೂಡ ಆ ಹೆಣದ ಮುಖವನ್ನು ನೋಡೋದಿಲ್ಲ, ಯಾರೂ ಕೂಡ ಆ ಹೆಣದ ಮುಖವನ್ನು ನೋಡಲ್ಲ. ಮತ್ತು ಆ ಹೆಣಕ್ಕೆ ಚಪ್ಪಲಿಯಲ್ಲಿ ಒಡೆದು ಹೋಗ್ತಾ ಇರ್ತಾರೆ, ಹೊಡಿತಾ ಇರ್ತಾರೆ ಎಲ್ಲ. ಅಂದರೆ ಅದರ ಅರ್ಥ ಏನಪ್ಪ ಅಂದರೆ, ಚಪ್ಪಲಿಯಲ್ಲಿ ಹೊಡಿತಾ ಇದ್ದರೆ ಇನ್ನು ಮುಂದಿನ ಜನ್ಮದಲ್ಲಿ ನೀನು ಯಾವುದೇ ಕಾರಣಕ್ಕೂ ಮಂಗಳಮುಖಿ ಆಗಬೇಡ, ನಿನಗೆ ಈ ಜನ್ಮದಲ್ಲಿ ಆಗಿರುವಂಥ ಪಾಪ ಕಾರ್ಯಗಳೇ ಸಾಕು. ಅಂದರೆ ನೀನು ಹಿಂದಿನ ಜನ್ಮದನ್ನು ಈ ಜನ್ಮದಲ್ಲಿ ಅನುಭವಿಸಿಬಿಟ್ಟಿದೀಯಾ, ಹೋಗು ಅನ್ನೋ ರೀತಿಯಲ್ಲಿ ಅದರ ಅರ್ಥ ಬರುತ್ತೆ. ಅದಕ್ಕೆ ಮಂಗಳಮುಖಿಯರು ಚಪ್ಪಲಿಯಲ್ಲಿ ಹೊಡಿತಾ ಹೋಗ್ತಾರೆ ಸ್ನೇಹಿತರೆ. ಮತ್ತು ಅವರ ಮುಖವನ್ನು, ಹೆಣದ ಮುಖವನ್ನು ನೋಡಿದ್ರೆ ಮುಂದಿನ ಜನ್ಮದಲ್ಲೂ ಕೂಡ ಮಂಗಳಮುಖಿಯೇ ಆಗುವಂತಹ ಸಾಧ್ಯತೆ ಇದೆ ಅನ್ನುವ ನಂಬಿಕೆಯಿಂದ ಅವರು ಅವರ ಮುಖವನ್ನು ಮುಚ್ಚಿರ್ತಾರೆ, ಯಾರಿಗೂ ತೋರಿಸೋದಿಲ್ಲ. ಮತ್ತು ಮಧ್ಯರಾತ್ರಿಯಲ್ಲೇ ಅವರನ್ನು ಊತಾಕ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ಇನ್ನೂ ಹಲವಾರು ವಿಷಯಗಳನ್ನ ಇವರ ಬಗ್ಗೆ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ, ಇನ್ನೂ ಒಂದೆರಡು ಮೂರು ವಿಡಿಯೋದಲ್ಲಿ. ಇತ್ತೀಚೆಗೆ ಮಂಗಳಮುಖಿಯರಿಗೂ ಕೂಡ ಸ್ಥಾನಮಾನವನ್ನು ನೀಡಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅವರನ್ನು ಕರ್ಕೋಬೇಕು. ಈಗ ನ್ಯೂಸ್ ಆ್ಯಂಕರು, ಡ್ರೈವರು, ಕಂಡಕ್ಟ್ರು ಈ ರೀತಿ ಎಲ್ಲ ಕ್ಷೇತ್ರದಲ್ಲೂ ಅವರಿಗೆ ಇದನ್ನು ಅವಕಾಶ ಕಲ್ಪಿಸಿಕೊಡ್ಬೇಕು ಅಂತ ಸರ್ಕಾರ ಚಿಂತನೆ ನಡೆಸ್ತಾ ಇದೆ. ಈ ಥರ ಚಿಂತನೆ ನಡೆಸೋದ್ರಿಂದ ಮೋಸ್ಟ್ಲಿ ಅಲ್ಲಿ ಇಲ್ಲಿ ಭಿಕ್ಷೆ ಬೇಡ್ತಾರಲ್ಲ ಅಂಥವ್ರ ಸಂಖ್ಯೆ ಮತ್ತು ರೋಡಲ್ಲಿ ತುಂಬ ಜನಕ್ಕೆ ಫೋರ್ಸ್ಫುಲಿ ಮಾಡಿ ದುಡ್ಡು ಕೇಳ್ತಾರಲ್ಲ, ಅದು ಕಡಿಮೆ ಆಗ್ಬೋದು ಅನ್ನೋದು ನನ್ನ ಒಂದು ಅನಿಸಿಕೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೇನು ಅನಿಸುತ್ತೆ ಈ ಒಂದು ವಿಡಿಯೋದ ಬಗ್ಗೆ? ದಯಮಾಡಿ ಕಮೆಂಟ್ ಮಾಡಿ. ಮತ್ತು ಇವರುಗಳ ಬಗ್ಗೆ ನಿಮ್ಗೇನು ಅನಿಸುತ್ತೆ, ದಯಮಾಡಿ ಇವರನ್ನು ಕೂಡ ಗೌರವಿಸಿ ಅಂತ ಹೇಳ್ತಾ ನಾನು ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.